ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ತಿಂಗಳಿಂದ ಅಂದರೆ ಮಾರ್ಚ್ ಒಂದರಿಂದ ಆಗ್ತಿರುವಂಥ ಕೆಲವು ಬದಲಾವಣೆಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಕೂಡ ಕೆಲವು ಅಪ್ಡೇಟ್ಗಳಿದ್ದಾವೆ. ಆ ಅಪ್ಡೇಟ್ಗಳನ್ನು ಕೂಡ ಒಂದೊಂದಾಗಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಮಾರ್ಚಿಂದ ಬದಲಾಗ್ತಿರುವಂಥ ವಿಷಯಗಳೇನು ಅದನ್ನು ನೋಡಿಕೊಂಡು ಮುಂದುವರಿಯೋಣ. ಗೆಳೆಯರಿ ನೋಡ್ಬೋದು, key financial rules kick in from March. March thirty first ಒಳಗಡೆ ಕೆಲವೊಂದು ರೂಲ್ಸ್ ಬಗ್ಗೆ ನಾವು ತಿಳ್ಕೊಳ್ಬೇಕಾಗಿರುತ್ತೆ. ಎಸ್ಪೆಷಲಿ ಮೊದಲನೇದಾಗಿ plan your tax saving strategy wisely. April ಒಂದನೇ ತಾರೀಕಿಂದ ಹೊಸ ಆರ್ಥಿಕ ವರ್ಷ ಶುರುವಾಗುತ್ತೆ. ಅದಕ್ಕೆ ಮುಂಚೆ ನೀವೇನಾದ್ರೂ ಟ್ಯಾಕ್ಸ್ ಸೇವಿಂಗ್ ಬಗ್ಗೆ ನೋಡ್ತಾ ಇದ್ದೀರಿ ಅಂತಂದ್ರೆ ಖಂಡಿತ ಅದಕ್ಕೆ ತಕ್ಕಂತ ಸ್ಟ್ರಾಟಜಿಯನ್ನ ಪ್ಲಾನ್ ಮಾಡಬೇಕಾಗತ್ತೆ. ಯಾಕಂದ್ರೆ ಏಪ್ರಿಲ್ ಒಂದರಿಂದ ಹೊಸ ಆರ್ಥಿಕ ವರ್ಷ ಶುರುವಾಗೋದ್ರಿಂದ ಮುಂಚೆನೆ ನಾವು ಪ್ರಿಪೇರ್ ಆಗಿದ್ರೆ ಅದು ನಮಗೆ ಅನುಕೂಲವನ್ನ ತಂದುಕೊಡುತ್ತೆ. ಹಾಗಾಗಿ ನಿಮ್ಮ ಟ್ಯಾಕ್ಸ್ ಸೇವಿಂಗ್ ಸ್ಟ್ರಾಟಜಿಯನ್ನ ವೈಸ್ಲಿ ಪ್ಲಾನ್ ಮಾಡ್ಕೊಳ್ಳಿ. ನಂತರ ಎರಡನೇ ಪಾಯಿಂಟ್ ನೋಡ್ಬೋದು, evaluate tax harvesting before March thirty first to minimise capital gains tax outgo. ಇದು ಕೂಡ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ನಾವು ಇದನ್ನು ಕೂಡ ಮಾರ್ಚ್ ತರ್ಟಿ ಫಸ್ಟ್ ಒಳಗಡೆನೆ ಮಾಡಬೇಕಾಗುತ್ತೆ. ಟ್ಯಾಕ್ಸ್ ಹಾರ್ವೆಸ್ಟಿಂಗ್ ಅಂದ್ರೆ ನೀವು ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ ಅವಾಯ್ಡ್ ಮಾಡಲಿಕ್ಕೆ ಬಳಸುವಂಥದ್ದು. ಅಂದ್ರೆ ಫಾರ್ ಎಕ್ಸಾಂಪಲ್, ನಿಮಗೆ stock market ಅಲ್ಲಿ ಈ ವರ್ಷ ಒಂದಷ್ಟು ಲಾಭ ಆಗಿದೆ ಅಂತ ಇಟ್ಕೊಳ್ಳೋಣ. ಅದಕ್ಕೆ ನೀವು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಅದರಲ್ಲಿ ಒಂದಷ್ಟನ್ನ ಸೇವ್ ಮಾಡ್ಬೋದು. ಹೇಗೆ ಸೇವ್ ಮಾಡ್ಬೋದು ಅಂತಂದ್ರೆ ಈ ಟ್ಯಾಕ್ಸ್ ಹಾರ್ವೆಸ್ಟ್ ಮಾಡೋ ಮೂಲಕ. ಹೇಗೆ ಅಂತಂದ್ರೆ, ಇನ್ ಕೇಸ್ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಯಾವುದಾದ್ರೂ ಷೇರುಗಳು ಲಾಸ್ ಅಲ್ಲಿದ್ರೆ ನೀವು ಲಾಂಗ್ ಟರ್ಮ್ಗೆ ಅಂತಾನೆ ಇನ್ವೆಸ್ಟ್ ಮಾಡಿರ್ತೀರಿ, ಆದ್ರೆ ಆ ಷೇರುಗಳು ಆಸ್ ಆಫ್ now negative ಆಗಿರ್ತವೆ. ನೀವು ಆ ಷೇರುಗಳನ್ನ ಲಾಂಗ್ ಟರ್ಮ್ಗೆ ಅಂತ ಇನ್ವೆಸ್ಟ್ ಮಾಡಿದ್ದೀರಿ, ಆದ್ರೂ ಈ ಟ್ಯಾಕ್ಸ್ ಸಲುವಾಗಿ ನೀವು ಅವುಗಳನ್ನ ಮಾರಾಟ ಮಾಡಿ ನೆಕ್ಸ್ಟ್ ಡೇ ಸೇಮ್ ಷೇರುಗಳನ್ನ ಬೈ ಮಾಡ್ಬೋದು. ಯಾಕೆಂದ್ರೆ ನೀವು ಲಾಂಗ್ ಟರ್ಮ್ಗೆ ಅಂತ ಎಂಟರ್ ಆಗಿದ್ದೀರಿ, ನಿಮ್ಗೆ ಆ ಕಂಪನಿಯ ಮೇಲೆ ಕಾನ್ಫಿಡೆನ್ಸ್ ಇದೆ. ಬಟ್ ಇಲ್ಲಿ ಟ್ಯಾಕ್ಸ್ ಹಾರ್ವೆಸ್ಟ್ ಮಾಡೋದಕ್ಕೆ, ಟ್ಯಾಕ್ಸ್ ಸೇವ್ ಮಾಡೋದಕ್ಕೆ ಲಾಸ್ ಅನ್ನ ಬುಕ್ ಮಾಡ್ತೀರಿ, ನೆಕ್ಸ್ಟ್ ಡೇ ಸೇಮ್ ಶೇರುಗಳನ್ನ ಬೈ ಮಾಡ್ತೀರಿ ಅಂತಂದ್ರೆ ಇಲ್ಲೇನಾಗಿರುತ್ತೆ, ನಿಮ್ಮ ಲಾಭ ಫಾರ್ ಎಕ್ಸಾಂಪಲ್ ಒಂದು ಲಕ್ಷ ಇತ್ತು ಅಂತ ಇಟ್ಕೊಳ್ಳಿ, ಟ್ಯಾಕ್ಸ್ ಬರೋ ಅಂತ ಗೇನ್ ಒಂದು ಲಕ್ಷಕ್ಕೆ ನೀವು ಟ್ಯಾಕ್ಸ್ ಕಟ್ಟಬೇಕಾಗಿತ್ತು ಅಂದ್ರೆ, ಇನ್ ಕೇಸ್ ನೀವು ಲಾಸಲ್ಲಿರುವಂತಹ ಷೇರುಗಳನ್ನ ಮಾರಾಟ ಮಾಡಿದ್ರೆ ಫಾರ್ ಎಕ್ಸಾಂಪಲ್ ಅಲ್ಲಿ ನಿಮ್ಗೆ ಒಂದು ಐವತ್ತು ಸಾವಿರ ಲಾಸಲ್ಲಿತ್ತು ಅಂತ ಇಟ್ಕೊಳ್ಳಿ. ಆ ಐವತ್ತು ಸಾವಿರ ಲಾಸ್ ಬುಕ್ ಮಾಡಿದಾಗ ನೆಕ್ಸ್ಟ್ ಡೇ ನೀವು ಅದೇ ಷೇರುಗಳನ್ನ ತಗೊಂಡ್ರು ಕೂಡ ಇಲ್ಲಿ ಲಾಸ್ ಅಂತ ಐವತ್ತು ಸಾವಿರ ತೋರಿಸುತ್ತೆ. ಒಂದು ಲಕ್ಷದಲ್ಲಿ ಈ ಲಾಸ್ ಅನ್ನ ನಾವು ಮೈನಸ್ ಮಾಡ್ಬೋದಾಗಿರುತ್ತೆ. ಅಂದ್ರೆ ನಮಗೆ ಆದಂತ ಲಾಭ ಮೊದಲು ಒಂದು ಲಕ್ಷಕ್ಕೆ ನಾವು ಟ್ಯಾಕ್ಸ್ ಕಟ್ಟಬೇಕಾಗಿತ್ತು, ಆದ್ರೆ ಲಾಸ್ ಬುಕ್ ಮಾಡಿದ ಕಾರಣಕ್ಕೆ ಕೆಲವು ಷೇರುಗಳಲ್ಲಿ ಲಾಸ್ ಆಗಿದೆ ನಮ್ಗೆ ಅಂತ ಲಾಸ್ ಅನ್ನ ಕ್ಲೈಮ್ ಮಾಡಿ ಫಿಫ್ಟಿ ತೌಸಂಡ್ಗೆ ಮಾತ್ರ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ ನೆಕ್ಸ್ಟ್. ಈ ರೀತಿ ಟ್ಯಾಕ್ಸ್ ಹಾರ್ವೆಸ್ಟಿಂಗ್ ಅನ್ನು ಕೂಡ ಪ್ಲಾನ್ ಮಾಡ್ಬೋದು. ಬಿಗ್ ಪ್ಲೇಯರ್ಸ್ ಮಾಡ್ತಾರೆ ಇದನ್ನ. ಹಾಗಾಗಿನೇ ನಾನು ಈ ಹಿಂದೆ ಸಾಕಷ್ಟು ಸಲ ಈಗಾಗಲೇ ರಿಪೀಟ್ ಮಾಡಿದ್ದೀನಿ ನಾನು, ಎಸ್ಪೆಷಲಿ ಮಾರ್ಚ್ ಮಂತ್ ಅಲ್ಲಿ ಮಾರ್ಕೆಟ್ ವೋಲಟೈಲ್ ಇರುತ್ತೆ because of tax harvesting. ಈ ರೀತಿ ಲೆಕ್ಕಾಚಾರಗಳನ್ನ ಮಾಡ್ತಾರೆ. ನಾನು ಉದಾಹರಣೆಗಾಗಿ ಒಂದು ಲಕ್ಷ ಅಂತ ಹೇಳಿದೆ, ಕೋಟಿಗಳಲ್ಲಿರುತ್ತೆ.
ಅದರಲ್ಲೂ ಈಗ ಮಾರ್ಕೆಟ್ ಚೆನ್ನಾಗಿ ಕರೆಕ್ಷನ್ ಆಗಿರೋದ್ರಿಂದ ಈ ಟ್ಯಾಕ್ಸ್ ಹಾರ್ವೆಸ್ಟಿಂಗ್ ಇನ್ನೂ ಜಾಸ್ತಿ ಪ್ರಮಾಣದಲ್ಲಿ ನಡೀಬಹುದು. ಸೊ ಒಟ್ಟಿನಲ್ಲಿ ನೀವು ಕಟ್ಟಬೇಕಾಗಿರುವಂತ ಟ್ಯಾಕ್ಸ್ ಏನಿದೆ ಅದನ್ನ ರೆಡ್ಯೂಸ್ ಮಾಡ್ಕೊಳ್ಬೇಕು ಅಂತಂದ್ರೆ ಲಾಸ್ ಅನ್ನ ಬುಕ್ ಮಾಡಿ ಸೇಮ್ ಶೇರುಗಳನ್ನ ನೆಕ್ಸ್ಟ್ ಡೇ ಮಾರ್ಕೆಟ್ ಅಲ್ಲಿ ಬೈ ಮಾಡಿದ್ರು ಕೂಡ ಲಾಸ್ ಬುಕ್ ಮಾಡಿರ್ತೀರಿ. ಹಾಗಾಗಿ ಆ ಟ್ಯಾಕ್ಸ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬಹುದು. ನನಗೆ ಒಂದು ಲಕ್ಷ ಲಾಭ ಆಗಿದೆ, ಬಟ್ ಇಲ್ಲಿ ಐವತ್ ಸಾವಿರ ಲಾಸ್ ಆಗಿದೆ, ಹಾಗಾಗಿ ಆ ಐವತ್ ಸಾವಿರನ ಬಿಟ್ಟು ಇನ್ನು ಐವತ್ ಸಾವಿರಕ್ಕೆ ಟ್ಯಾಕ್ಸ್ ಕಟ್ತೀನಿ ಅಂತ ಟ್ಯಾಕ್ಸ್ ಪೇ ಮಾಡಬಹುದು. ಈ ಒಂದು ಅಡ್ಜಸ್ಟ್ಮೆಂಟ್ ಅನ್ನು ಕೂಡ ಮಾಡ್ಕೊಳ್ಬಹುದು. ಅದು ಮಾರ್ಚ್ ತರ್ಟಿ ಫಸ್ಟ್ ಒಳಗಡೆ, ಆನಂತರ ಮಾಡೋಕ್ ಬರೋದಿಲ್ಲ, ಮಾಡಿದ್ರೆ ಅದು ನೆಕ್ಸ್ಟ್ ಇಯರ್ಗೆ ಹೋಗುತ್ತೆ. ಹಾಗಾಗಿ ಮಾರ್ಚ್ ತರ್ಟಿ ಫಸ್ಟ್ ಒಳಗಡೆನೆ ಮಾಡಬೇಕಾಗುತ್ತೆ. ಅದರಲ್ಲಿ ಇಂಪಾರ್ಟೆಂಟ್ ಆಗಿರುವಂತ ಒಂದು ಪಾಯಿಂಟ್ ನೀವು ತಿಳ್ಕೊಂಡಿರ್ಬೇಕು. ಲಾಂಗ್ ಟರ್ಮ್ ಕ್ಯಾಪಿಟಲ್ ಲಾಸಸ್ ಏನಿದೆ ಅದನ್ನ ಲಾಂಗ್ ಟರ್ಮ್ ಗೇನ್ ಅಲ್ಲೇ ನೀವು ಮೈನಸ್ ಮಾಡ್ಕೊಳ್ಬೇಕಾಗತ್ತೆ, ಅದಕ್ಕೆ ಅಡ್ಜಸ್ಟ್ ಆಗೋದು. ಇನ್ ಕೇಸ್ ಒನ್ ಇಯರ್ಗಿಂತ ಜಾಸ್ತಿ ದಿನದಿಂದ ಆ ಸ್ಟಾಕ್ ಅನ್ನ ಹೋಲ್ಡ್ ಮಾಡ್ತಿದ್ರಿ ಅಂತಂದ್ರೆ ಅದನ್ನ ನೀವು long term capital gain tax ಇರುತ್ತಲ್ಲ ಅದರಲ್ಲೇ ಕ್ಲೈಮ್ ಮಾಡ್ಬೇಕಾಗತ್ತೆ ಟ್ಯಾಕ್ಸ್ ರಿಡಕ್ಷನ್ಗೆ. ಅದೇ ನಿಮ್ಗೆ ಶಾರ್ಟ್ ಟರ್ಮ್ ಅಲ್ಲಿ ಲಾಸ್ ಆಗಿದ್ರೆ, ಫಾರ್ ಎಕ್ಸಾಂಪಲ್ ಒಂದು ವರ್ಷದ ಒಳಗಡೆನೆ ಲಾಸ್ ಆಗಿದ್ರೆ ಅದನ್ನ ನೀವು long term and short term ಎರಡರಲ್ಲೂ ಕೂಡ ಕ್ಲೈಮ್ ಮಾಡ್ಕೊಳ್ಬಹುದು. ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ಲಾಂಗ್ ಟರ್ಮ್ ಅಲ್ಲಿ ನಿಮ್ಗೆ ಲಾಸ್ ಆಗಿದ್ರೆ ಅದನ್ನ long term capital gain tax ಅಲ್ಲೇ ಕ್ಲೈಮ್ ಮಾಡ್ಬೇಕಾಗತ್ತೆ. ಶಾರ್ಟ್ ಟರ್ಮ್ ಅಲ್ಲಿ ನಿಮ್ಗೆ ಲಾಸ್ ಆಗಿದ್ರೆ, ಅಂದ್ರೆ ಒನ್ ಇಯರ್ ಒಳಗಡೆ ಲಾಸ್ ಆಗಿದ್ರೆ ಅದನ್ನ ಎರಡು ಕಡೆ ಕ್ಲೈಮ್ ಮಾಡ್ಬೋದು. ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಲ್ಲೂ ಕ್ಲೈಮ್ ಮಾಡ್ಬೋದು ಅಥವಾ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಲ್ಲೂ ಕೂಡ ಕ್ಲೈಮ್ ಮಾಡ್ಬೋದಾಗಿರುತ್ತೆ. ಇದು ಕ್ಲಿಯರ್ ಆಗಿದೆ ಅನ್ಕೊಳ್ತೀನಿ ನಿಮ್ಗೆ. ಹಾಗೆ ಇನ್ನೊಂದು ಪಾಯಿಂಟ್ ನೆನಪಿರ್ಲಿ, ನಿಮ್ಗೆ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರಕ್ಕಿಂತ ಜಾಸ್ತಿ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಆಗಿದ್ರೆ ಮಾತ್ರ ಟ್ಯಾಕ್ಸ್ ಇರುತ್ತೆ. ಅಪ್ ಟು ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಟ್ಯಾಕ್ಸ್ ಎಕ್ಸೆಂಪ್ಷನ್ ಇರುತ್ತೆ. ನೀವು ಇನ್ ಕೇಸ್ ಈ ವರ್ಷದಲ್ಲಿ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರಕ್ಕಿಂತ ಜಾಸ್ತಿ ಎಲ್ ಟಿ ಸಿ ಜಿ ಇದೆ ಅಂದ್ರೆ ಮಾತ್ರ ಈ ರೀತಿ ಹಾರ್ವೆಸ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಪಡಿ. ಅದಕ್ಕಿಂತ ಕಡಿಮೆ ಇದ್ರೆ ಮಾಡಕ್ ಹೋಗ್ಬೇಡಿ, ಅದಕ್ಕೇನ್ ಟ್ಯಾಕ್ಸ್ ಬರೋದಿಲ್ಲ. ಇನ್ ಕೇಸ್ ನೀವು ಒಂದ್ ಎರಡ್ ಲಕ್ಷ ಅರ್ನ್ ಮಾಡಿದಿರಿ ಎಲ್ ಟಿ ಸಿ ಜಿ ನಲ್ಲಿ ಅಂತಂದ್ರೆ ಆಗ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಎಕ್ಸೆಂಪ್ಷನ್ ಇರುತ್ತೆ, ಎಪ್ಪತ್ತೈದು ಸಾವಿರಕ್ಕೆ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಆ ರೀತಿ ಜಾಸ್ತಿ ಇದ್ರೆ ಮಾತ್ರ ಈ ರೀತಿ ಹಾರ್ವೆಸ್ಟ್ ಮಾಡೋದು ಅನುಕೂಲ ತರುತ್ತೆ, ಇಲ್ಲಾಂದ್ರೆ ಮಾಡೋ ಅಂತ ಅವಶ್ಯಕತೆ ಏನಿರೋದಿಲ್ಲ. ಏನು ಮೂರನೇ ಪಾಯಿಂಟ್ ನೋಡ್ಬೋದು, special tenure F Ds with higher interest rates on offer only till March thirty first. ಇತ್ತೀಚೆಗೆ R B I interest rate ವಿಚಾರದಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡಿದೆ. ಆ ಬದಲಾವಣೆಗಳ ಕಾರಣಕ್ಕೆ ಬ್ಯಾಂಕಿಂಗ್ ಸಿಸ್ಟಮ್ ಅಲ್ಲಿ ಎಸ್ಪೆಷಲಿ ಇಂಟ್ರೆಸ್ಟ್ ರೇಟ್ಸ್ ವಿಚಾರದಲ್ಲಿ ಹಲವು ಬದಲಾವಣೆಗಳಾಗ್ತವೆ. ಈ ಬದಲಾವಣೆಗಳು ಅದರಲ್ಲೂ especially special tenure F Ds ಏನಿರುತ್ತೆ, ಹೈಯರ್ ಇಂಟ್ರೆಸ್ಟ್ ರೇಟ್ ಇರುವಂತವು, ಅವುಗಳ offer only March thirty first ವರೆಗೂ ಇರುತ್ತೆ. ಆ ನಂತರ ಆ ಹೈಯರ್ ಇಂಟ್ರೆಸ್ಟ್ ರೇಟ್ಸ್ ಇರೋದಿಲ್ಲ, ಅದನ್ನು ಕೂಡ ನೋಡ್ಕೊಳ್ಬಹುದಾಗಿರುತ್ತೆ. ಇನ್ ಕೇಸ್ ಯಾರಾದ್ರೂ ಎಫ್ ಡಿ ನಲ್ಲಿ ಇನ್ವೆಸ್ಟ್ ಮಾಡುವಂತವ್ರಿದ್ರೆ, ಎಸ್ಪೆಷಲಿ ಸೀನಿಯರ್ ಸಿಟಿಸನ್ಸ್ ಅಂತವ್ರು ಮಾಡ್ತಿರ್ತಾರೆ, ಅವರು ಅದನ್ನು ಕೂಡ ಚೆಕ್ ಮಾಡ್ಕೊಳ್ಬಹುದು ಈ special tenure higher interest rate F Ds ಬಗ್ಗೆ. ಏನು ಅಡ್ವಾನ್ಸ್ ಟ್ಯಾಕ್ಸ್ ಇನ್ಸ್ಟಾಲ್ಮೆಂಟ್ ಗೆ ಸಂಬಂಧಪಟ್ಟಂತೆ ಇನ್ ಕೇಸ್ ಯಾರಾದ್ರೂ ಪೇ ಮಾಡ್ತಾ ಇದ್ರೆ ಅಂತವರಿಗೆ ಮಾತ್ರ ಅನ್ವಯ ಆಗುತ್ತೆ. Pay your fourth advance tax instalment by March fifteen. ಇದು ಅಡ್ವಾನ್ಸ್ ಟ್ಯಾಕ್ಸ್ ಪೇ ಮಾಡೋ ಅಂತವ್ರಿಗೆ. ನಂತರ insurers to roll out I R D I Mandated U P I linked Bima ASBA for premium payment. Premium payment ಏನಿತ್ತು, ಇನ್ನು ಮುಂದೆ ಆಸ್ಬಾ ಮೂಲಕ ಪೇ ಮಾಡಬಹುದಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಹೇಗೆ ನಾವು I P ಒಗೆ ಪೇಮೆಂಟ್ ಅನ್ನ ಮಾಡ್ತೀವೋ U P I linked, so ಆ ರೀತಿಯಾಗಿ ಪೇಮೆಂಟ್ ಅನ್ನ ಮುಂದಿನ ದಿನಗಳಲ್ಲಿ ಮಾಡಬಹುದಾಗಿರುತ್ತೆ. ಅದು ಕೂಡ ಮಾರ್ಚ್ ತರ್ಟಿ ಫಸ್ಟ್ ಆನ್ವರ್ಡ್ಸ್ ಚಾಲನೆಗೆ ಬರುತ್ತೆ. ಇದನ್ನ I R D A I mandate ಮಾಡಿದೆ. ಇನ್ಶೂರೆನ್ಸ್ ಪೇಮೆಂಟ್ ವಿಚಾರದಲ್ಲಿ ಇದು ಕೂಡ ಜಾರಿಗೆ ಬರುತ್ತೆ ಏಪ್ರಿಲ್ ಇಂದ. ಸೊ ಬೇಕಿದ್ರೆ ಇದನ್ನ ಸ್ಕ್ರೀನ್ ಶಾಟ್ ತಕೊಂಡು ಇಟ್ಕೊಳ್ಬಹುದು. ತುಂಬಾನೇ ಇಂಪಾರ್ಟೆಂಟ್ ಆಗಿರೋದು ಅಂದ್ರೆ ನಮಗೆ ಟ್ಯಾಕ್ಸ್ ಹಾರ್ವೆಸ್ಟಿಂಗ್. ಅದ್ರ ಬಗ್ಗೆ ಇವ್ಯಾಲ್ಯೂಯೇಟ್ ಮಾಡ್ಕೊಂಡು ನಿಮ್ಗೆ ಯಾವ್ದು ಬೆನಿಫಿಟ್ಸ್ ಅನ್ಸುತ್ತೋ ಆ ರೀತಿಯಾಗಿ ಬೇಕಿದ್ರೆ ಚೇಂಜಸ್ ಅನ್ನ ಮಾಡ್ಕೊಳ್ಬಹುದು. ಬಟ್ ಕಂಪಲ್ಸರಿ ಏನಲ್ಲ. ನಾನು ಅವಾಗ್ಲೇ ಹೇಳಿದೆ, ನಿಮ್ಗೆ ಏನಾದ್ರೂ ಒಳ್ಳೆ ಲಾಭ ಆಗಿದ್ರೆ ಮಾತ್ರ, ನಷ್ಟ ಆಗಿರುವಂತ ಷೇರುಗಳು ಕೂಡ ಇದ್ರೆ ಪೋರ್ಟ್ಫೋಲಿಯೋದಲ್ಲಿ ಈ ರೀತಿ ಚೇಂಜಸ್ ಅನ್ನ ಮಾಡ್ಕೊಳ್ಬಹುದು. ಇಲ್ಲ straight away as usual continue ಮಾಡಬಹುದು. ಹಾಗೆ ನಿಮ್ಮ ಹತ್ರ ಯಾವ್ದೋ ಸ್ಟಾಕ್ ಪ್ರಾಫಿಟ್ ಅಲ್ಲಿ ಇದೆ, ಅದನ್ನ ಮಾರ್ಬಿಟ್ಟು ನಾನು ಲಾಭ ತಗೊಂಡು ಅನಂತರ ಲಾಸ್ ಅಲ್ಲಿರುವಂತಹ ಶೇರ್ ಅನ್ನ ಮಾರಿ ಟ್ಯಾಕ್ಸ್ ಗೆಲ್ಲ ಅಡ್ಜಸ್ಟ್ ಮಾಡ್ತೀನಿ, ಈ ರೀತಿ ಎಲ್ಲ ಟ್ರೈ ಮಾಡಕ್ ಹೋಗ್ಬೇಡಿ. ಇನ್ ಕೇಸ್ ಈಗಾಗ್ಲೇ ಮಾರಾಟ ಮಾಡಿದ್ರೆ, ಕ್ಯಾಪಿಟಲ್ ಗೇನ್ ಇದ್ರೆ ಅದಕ್ಕೆ ಅಡ್ಜಸ್ಟ್ ಮಾಡಕ್ ಹೋಗಿ, ಇರೋದನ್ನ ಮಾರಿ ಅಡ್ಜಸ್ಟ್ ಮಾಡಕ್ ಹೋಗ್ಬೇಡಿ. ಯಾವ್ದೋ ಕಾರಣಕ್ಕೆ ಮಾರಾಟ ಮಾಡಿರ್ತೀರಿ, ಲಾಭ ಆಗಿರುತ್ತೆ, ಸೊ ಆ ರೀತಿ ಇದ್ದಾಗ ಮಾತ್ರ ಮಾಡಿ. ಇನ್ ಕೇಸ್ ಯಾವ್ದು ಮಾರಿಲ್ಲ ಇನ್ನೂ ಅಂತಂದ್ರೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಂತರ ನಿಫ್ಟಿ ಬಗ್ಗೆ ಒಂದು ನ್ಯೂಸ್ ಇದೆ, ನೋಡಬಹುದು. Nifty one thousand one hundred points away from official bear market zone, time for greed or fear? So Nifty currently trade ಆಗ್ತಿದೆ twenty two thousand one twenty four ಅಲ್ಲಿ. In case one thousand one hundred points ಕಡಿಮೆ ಆಯ್ತು ಅಂತಂದ್ರೆ ಅಫಿಷಿಯಲ್ ಬೇರ್ ಮಾರ್ಕೆಟ್ಗೆ ಎಂಟರ್ ಆಗುತ್ತೆ ಅಂತ ಹೇಳ್ತಾ ಇದೆ ಈ ರಿಪೋರ್ಟ್. ಇನ್ನು one thousand one hundred points down ಆಗುತ್ತಾ ಗೊತ್ತಿಲ್ಲ. ಆದ್ರೆ ಇನ್ ಕೇಸ್ ಡೌನ್ ಆದ್ರೆ ಅದು ಅಫಿಷಿಯಲ್ ಬೇರ್ ಮಾರ್ಕೆಟ್ಗೆ ಎಂಟರ್ ಆದಂಗೆ ನಮ್ಮ ನಿಫ್ಟಿ ಅಂತ ಹೇಳ್ತಿದೆ. ಈ ಆರ್ಟಿಕಲ್ ಅಲ್ಲಿ ಸಾಕಷ್ಟು ಪಾಯಿಂಟ್ಸ್ ಅನ್ನ ಇವರು ಕವರ್ ಮಾಡಿದ್ದಾರೆ. ಬಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಹಿಸ್ಟಾರಿಕಲ್ ಪರ್ಸ್ಪೆಕ್ಟಿವ್ ನೋಡಬಹುದು. Market drawdowns as buying opportunities question mark ಇದೆ, ನೋಡಬಹುದು. Looking back at past correction, Lehman's crash, the taper tantrum, demonetisation or Covid, each appeared painful. ಖಂಡಿತ ಶಾರ್ಟ್ ಟರ್ಮ್ ಅಲ್ಲಿ ತುಂಬಾ ನೋವನ್ನ ಕೊಟ್ಟಿದ್ದಾವೆ, ತುಂಬಾ ಲಾಸಸ್ ಅನ್ನ ಮಾಡಿದಾವೆ. ಬಟ್ ಆ ನಂತರ ಒಳ್ಳೆ ಕಮ್ ಬ್ಯಾಕ್ ಕೂಡ ಆ ಸಂದರ್ಭದಲ್ಲಿ ಕಂಡು ಬಂದಿದೆ. ಜೊತೆಗೆ ಆ ಸಂದರ್ಭದಲ್ಲಿ ಯಾರಾದ್ರೂ ಬೈ ಮಾಡಿದ್ರೆ, ಬೈ ಮಾಡಿದವ್ರಿಗೆ ಆ ನಂತರದ ಪರ್ಫಾರ್ಮೆನ್ಸ್ ತುಂಬಾ ಒಳ್ಳೆ ಲಾಭವನ್ನು ಕೂಡ ಮಾರ್ಕೆಟ್ ಅಲ್ಲಿ ಕೊಟ್ಟಿದೆ. ನೋಡ್ಬೋದು, Over the past thirty years, markets have fallen over twenty percent multiple times, yet ended positive in twenty two out of those thirty years. ಮೂವತ್ತು ವರ್ಷಗಳಲ್ಲಿ ಇಪ್ಪತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಹಲವು ಸಲ ಮಾರ್ಕೆಟ್ ಬಿದ್ದಿದೆ. ಆದ್ರೆ ಆ ಮೂವತ್ತು ವರ್ಷಗಳ ಲೆಕ್ಕಾಚಾರವನ್ನು ನೋಡಿದ್ರೆ ಇಪ್ಪತ್ತೆರಡು ವರ್ಷ ಪಾಸಿಟಿವ್ ಅಲ್ಲಿ ಎಂಡಿಂಗ್ ಅನ್ನ ಕೊಟ್ಟಿದೆ ಮಾರ್ಕೆಟ್. ಹಾಗಾಗಿ ಮಾರ್ಕೆಟ್ ಅಲ್ಲಿ ಲಾಂಗ್ ಟರ್ಮ್ ಅಲ್ಲಿ ಅವಕಾಶ ಇದ್ದೇ ಇರುತ್ತೆ, ಶಾರ್ಟ್ ಟರ್ಮ್ ಅಲ್ಲಿ ಹೆಡ್ವಿಂಡ್ಸ್ ಇದ್ದೇ ಇರುತ್ತೆ. ಅದನ್ನ ನಾವು ಬೇರ್ ಮಾಡಿದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್, ಒಳ್ಳೆ ರಿಟರ್ನ್ಸ್ ನಮಗೆ ಲಾಂಗ್ ಟರ್ಮ್ ಅಲ್ಲಿ ಸಿಗುತ್ತೆ, ಎಸ್ಪೆಷಲಿ ಒಳ್ಳೆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ನೋಡೋಣ, ಬೇರ್ ಮಾರ್ಕೆಟ್ಗೆ ಎಂಟರ್ ಆಗುತ್ತಾ ಇಲ್ವಾ ಅಂತ. ಎಂಟರ್ ಆದ್ರಂತೂ ಖಂಡಿತ ಅದು ಇನ್ನೂ ದೊಡ್ಡ ಮಟ್ಟದ ಆಪರ್ಚುನಿಟಿ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ತುಂಬಾನೇ ಪೇನ್ ಇದ್ದೇ ಇರುತ್ತೆ ಇನ್ವೆಸ್ಟರ್ಸ್ಗೆ.
ನಂತರ one of the important news ಅಂತಾನೆ ಹೇಳ್ಬೋದು. ಖಂಡಿತ ಈ ತರದ ನ್ಯೂಸ್ಗಳನ್ನು ನೋಡಿದಾಗ ತುಂಬಾನೇ ಬೇಜಾರಾಗುತ್ತೆ. ನೋಡಬಹುದು, Nashik youth commit suicide after sixteen lakh stock market loss. Market ಅಲ್ಲಿ ಸುಮಾರು ಹದಿನಾರು ಲಕ್ಷ ಲಾಸ್ ಆಯ್ತು ಅಂತ ಆತ್ಮಹತ್ಯೆ ಮಾಡ್ಕೊಂಡಿದೆ. ನೋಡಬಹುದು, a twenty eight year old bank employee in Maharashtra's Nashik district died by suicide after incurring a sixteen lakh loss in stock trading. ತುಂಬಾ ಇಂಪಾರ್ಟೆಂಟ್ ನೋಡ್ಬೋದು. ಟ್ರೇಡಿಂಗ್ ಏನು, ಸದ್ಯದ ಪರಿಸ್ಥಿತಿಯಲ್ಲಿ ಇನ್ವೆಸ್ಟ್ಮೆಂಟ್ ಅಲ್ಲೂ ಕೂಡ ಲಾಸ್ ಆಗಿದೆ, ಆಗಿಲ್ಲ ಅಂತ ಏನಲ್ಲ. ಬಟ್ ಇವರು ಟ್ರೇಡಿಂಗ್ ಅಲ್ಲಿ ಹದಿನಾರು ಲಕ್ಷ ಹಣವನ್ನ ಕಳ್ಕೊಂಡಿದ್ದಾರೆ. ಈಗ ಕೊನೆಗೆ ಪ್ರಾಣವನ್ನು ಕೂಡ ಕಳ್ಕೊಂಡಿದ್ದಾರೆ. ಹಾಗಾಗಿನೇ ನಾನು ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ, ಇನ್ವೆಸ್ಟ್ ಮಾಡಿ, ಜೊತೆಗೆ ಇನ್ವೆಸ್ಟ್ ಮಾಡೋವಾಗ್ಲೂ ಕೂಡ ನಿಮಗೆ ಅವಶ್ಯಕತೆ ಇರುವಂತ ಹಣವನ್ನ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಿ ಅಂತ ಕೂಡ ಹೇಳ್ತಾ ಇರ್ತೀನಿ. ಯಾಕಂದ್ರೆ ಒನ್ಸ್ ಮಾರ್ಕೆಟ್ಗೆ ಬಂತು ಅಂದ್ರೆ ನಿಮ್ಮ ಹತ್ರ ಇರುವಂತ ಹಣ ಅದು ಮಾರ್ಕೆಟ್ದು. ಮಾರ್ಕೆಟ್ ಅದನ್ನ ಹತ್ತು ಪಟ್ಟು, ಇಪ್ಪತ್ತು ಪಟ್ಟು, ನೂರು ಪಟ್ಟು ಬೆಳೆಸ್ಬೋದು ಅಥವಾ ನೆಗೆಟಿವ್ ಕೂಡ ಮಾಡ್ಬೋದು. ಹಾಗಾಗಿನೇ ನೀವು ಇನ್ವೆಸ್ಟ್ ಮಾಡಿ, ಇನ್ವೆಸ್ಟ್ ಮಾಡೋದ್ರಲ್ಲೂ ಕೂಡ ನಿಮಗೆ ಅವಶ್ಯಕತೆ ಇಲ್ಲದೆ ಇರುವಂತ ಹಣವನ್ನ ಇನ್ವೆಸ್ಟ್ ಮಾಡಿ. ಫಾರ್ ಎಕ್ಸಾಂಪಲ್, ನಿಮಗೆ ಒಂದು ತಿಂಗಳ ಖರ್ಚು ವೆಚ್ಚಗಳೇನಿದೆ ಅದನ್ನ ಎತ್ತಿಟ್ಕೊಂಡೇ ಉಳಿದ ಹಣವನ್ನ ಇನ್ವೆಸ್ಟ್ ಮಾಡಬೇಕು. ಅಥವಾ ನಿಮಗೆ ನೆಕ್ಸ್ಟ್ ಮಂತ್ ಅಲ್ಲಿ ಬೇಕಾಗುತ್ತೆ ಅಂದ್ರೆ ಅಂತಹ ಹಣವನ್ನು ಕೂಡ ಇನ್ವೆಸ್ಟ್ ಮಾಡಬೇಡಿ ಅಂತಾನೆ ಹೇಳಿದೀನಿ. ನಾನು ಹಿಂದೆ ಕೂಡ ಹೇಳಿದೀನಿ, ಇವಾಗ್ಲೂ ಕೂಡ ಹೇಳ್ತೀನಿ. ಇನ್ ಕೇಸ್ ನಿಮಗೆ ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ಅವಶ್ಯಕತೆ ಇದೆ ಅಂದ್ರೂ ಅದನ್ನ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಬಾರ್ದು. ಬೇಕಿದ್ರೆ ಎಫ್ ಡಿ ಮಾಡಿ ಅಂತಹ ಹಣವನ್ನ, ಅಥವಾ ಲಿಕ್ವಿಡ್ ಫಂಡ್ಸ್ ಗಳಲ್ಲಿ ಹಾಕಿ ಬೇಕಿದ್ರೆ ಆರು ತಿಂಗಳು ವರ್ಷ ಆದ್ಮೇಲೆ ನಿಮ್ಗೆ ಬೇಕು ಅಂದ್ರೆ. ಯಾವುದೇ ಕಾರಣಕ್ಕೂ ಶಾರ್ಟ್ ಟರ್ಮ್ ಅಲ್ಲಿ ರಿಕ್ವೈರ್ಮೆಂಟ್ ಇರುವಂತ ಹಣವನ್ನ ಮಾರ್ಕೆಟ್ಗೆ ಹಾಕಕ್ ಹೋಗ್ಬೇಡಿ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಯಾವಾಗ ಪರಿಸ್ಥಿತಿ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ನಾವೀಗ ನೋಡ್ತಿದೀವಲ್ಲ ಸೆಪ್ಟೆಂಬರ್ ಎಂಡಿಂದ ಇಲ್ಲಿವರೆಗೂ ಯಾವ ರೀತಿ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಇದೆ ಅಂತ. ಇನ್ ಕೇಸ್ ಯಾರಾದ್ರೂ ಆರು ತಿಂಗಳಲ್ಲೋ ವರ್ಷದಲ್ಲೋ ಬೇಕಾಗಿರುವಂತ ಹಣವನ್ನ ಇನ್ವೆಸ್ಟ್ ಮಾಡಿದ್ರೆ, ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ಐವತ್ತು ಸಾವಿರಕ್ಕೆ ಬಂದಿದೆ. ಹಾಗಾಗಿ ಯಾವತ್ತು ನಿಮಗೆ ಅವಶ್ಯಕತೆ ಇಲ್ಲದೆ ಇರುವಂತ ಹಣ ಅಥವಾ ಎಕ್ಸೆಸ್ ಮನಿ ಅಂತಾನೆ ಹೇಳ್ಬೋದು ನಿಮ್ಮ ಹತ್ರ ಇರೋದ್ರಲ್ಲಿ, ಅದನ್ನ ಹಾಕಿ ಒಳ್ಳೆ ಕಡೆ, ಖಂಡಿತ ಅದು ಬೆಳೆಯುತ್ತೆ. ಹಾಗೆ ಟ್ರೇಡಿಂಗ್ ಕಡೆ ಅಂತೂ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ ಅಂತ ನಾನು ಹೇಳಿದೀನಿ, ಎಸ್ಪೆಷಲಿ ಬಿಗಿನರ್ಸ್. ಈಗಾಗಲೇ ವೆಲ್ ಎಕ್ಸ್ಪೀರಿಯನ್ಸ್ಡ್ ಅಂದ್ರೆ ಅದು ಬೇರೆ ವಿಚಾರ, ಬಟ್ ಬಿಗಿನರ್ಸ್ ಟ್ರೇಡಿಂಗ್ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಕ್ ಹೋಗ್ಬೇಡಿ. ಈ ರೀತಿ ನ್ಯೂಸ್ಗಳನ್ನು ಕೂಡ ನಾವು ಸಾಕಷ್ಟು ಸಲ ನೋಡ್ತಾ ಇದೀವಿ. ಈ ರೀತಿಯ ತಪ್ಪುಗಳನ್ನು ಕೂಡ ಮಾಡಕ್ ಹೋಗ್ಬೇಡಿ ಯಾರನ್ನು. ಸಾಧ್ಯವಾದಷ್ಟು ಇನ್ವೆಸ್ಟ್ಮೆಂಟ್ ಕಡೆ ಗಮನ ಕೊಡಿ, ಅಲ್ಲೂ ಎಕ್ಸೆಸ್ ಅಮೌಂಟ್ ಅನ್ನ ಇನ್ವೆಸ್ಟ್ ಮಾಡಿ, ಅವಶ್ಯಕತೆ ಇರುವಂತದ್ದನ್ನಲ್ಲ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ, Zerodha sees degrowth for first time as market correction hits brokers. ಇತ್ತೀಚಿನ ಮಾರ್ಕೆಟ್ ಕರೆಕ್ಷನ್ ಏನಿದೆ ಅದು ಬ್ರೋಕರೇಜಸ್ ಅನ್ನ ಸ್ವಲ್ಪ ಹಿಂದಕ್ಕೆ ತಗೊಂಡು ಹೋಗ್ತಾ ಇದೆ. ಡಿ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ, ಅದನ್ನ ಜೆರೋಧಾ ಪಾಯಿಂಟ್ ಮಾಡಿದೆ. ಇದು ಕಾಮನ್, ಹಿಂದೆ ಕೂಡ ನಾವು ಸಾಕಷ್ಟು ಸಲ ನೋಡಿದ್ವಿ. ಮಾರ್ಕೆಟ್ ಯಾವಾಗ ನೆಗೆಟಿವ್ ಆಗುತ್ತೋ ಅಂತ ಸಂದರ್ಭದಲ್ಲಿ ಇನ್ವೆಸ್ಟರ್ಸ್ ಪಾರ್ಟಿಸಿಪೇಷನ್ ಕಡಿಮೆ ಆಗುತ್ತೆ. ಯಾವಾಗ ಮಾರ್ಕೆಟ್ ಪೀಕ್ಗೆ ಬರುತ್ತೋ ಆಗ ಇನ್ವೆಸ್ಟರ್ಸ್ ಪಾರ್ಟಿಸಿಪೇಷನ್ ಜಾಸ್ತಿ ಆಗುತ್ತೆ. ಎಸ್ಪೆಷಲಿ ಈ ರೀತಿ ಮಾಡೋದು ಯಾರು ಅಂತಂದ್ರೆ ಬರೋದು ಹೋಗೋದು ಬರೋದು ಹೋಗೋದು ರಿಟೇಲ್ ಇನ್ವೆಸ್ಟರ್ಸ್. ಇನ್ಸ್ಟಿಟ್ಯೂಷನ್ಸ್ ಕಾನ್ಸ್ಟೆಂಟ್ ಆಗಿ ಮಾರ್ಕೆಟ್ ಅಲ್ಲಿ ಇರ್ತಾರೆ, ಎಕ್ಸ್ಪೀರಿಯನ್ಸ್ಡ್ ಪ್ಲೇಯರ್ಸ್ ಕಾನ್ಸ್ಟೆಂಟ್ ಆಗಿ ಮಾರ್ಕೆಟ್ ಅಲ್ಲಿ ಇರ್ತಾರೆ. ಬಟ್ ಹೋಗೋದು ಬರೋದು ಮಾಡೋದು ರಿಟೇಲ್ ಇನ್ವೆಸ್ಟರ್ಸ್, ಎಸ್ಪೆಷಲಿ ನ್ಯೂಬೀಸ್. ಹಾಗಾಗಿ ಮಾರ್ಕೆಟ್ ಯಾವಾಗೆಲ್ಲ ಕರೆಕ್ಷನ್ ಆಗುತ್ತೋ ರಿಟೇಲ್ ಇನ್ವೆಸ್ಟರ್ಸ್ ಆಕ್ಟಿವಿಟೀಸ್ ಕಡಿಮೆ ಆಗುತ್ತೆ. ಅಂತ ಸಂದರ್ಭದಲ್ಲಿ ಬ್ರೋಕರೇಜಸ್ ಈ ರೀತಿ ಡೌನ್ ಟರ್ನ್ಗೆ ಹೋಗ್ತವೆ. ಮತ್ತೆ ಮಾರ್ಕೆಟ್ ಕಮ್ ಬ್ಯಾಕ್ ಮಾಡಿದಾಗ ಅದು ಮೇಲೆ ಕೂಡ ಬರುತ್ತೆ.
ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.